ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕನ್ನಡ ಚಿತ್ರರಂಗದ ಕೆಲ ಕಾರಣಗಳಿಂದ ಇನ್ನೂ ಕೆಲ ಅನೇಕ ನಟ ನಟಿಯರು ಮದುವೆ ಆಗದೆ ಹಾಗೆ ಉಳ್ಕೊಂಡಿದ್ದಾರೆ ಸ್ನೇಹಿತರೆ. ಸಿನಿಮಾ ವ್ಯಕ್ತಿಯಲ್ಲಿ ಬದುಕಿನ ಉತ್ತುಂಗದಲ್ಲಿರುವ ಮದುವೆಯಾದರೆ ಅವಕಾಶಗಳು ಕಡಿಮೆ ಆಗ್ತವೆ ಎಂಬ ಈ ಕೌಟುಂಬಿಕ ವಿಚಾರದಲ್ಲಿ ಕೂಡ ನಮ್ಮ ತಾರೆಯರು ಕೂಡ ಹೀಗೆ ಮಾಡ್ತಾ ಇದ್ದಾರೆ, ತಡ ಮಾಡ್ತಾ ಇದ್ದಾರೆ. ಆದರೆ ಹೀಗೆ ಮಾಡಿದರೆ ವಯಸ್ಸು ಮೀರಿ ಸೂಕ್ತ ಜೋಡಿ ಸಿಗೋದು ಕಷ್ಟ ಅಂತ ಹೇಳ್ತಿದ್ದಾರೆ. ಅಷ್ಟೇ ಅಲ್ಲದೆ ಕೆಲವರು ಕೂಡ ತಮ್ಮ ಸೂಕ್ತವಾಗಿ ಜೋಡಿ ಕೂಡ ಸಿಗ್ತಿಲ್ಲ ಎಂದು ಉಂಟು. ಹುಡುಗ ನೋಡಿದರೆ ಜಾತಿ ಹುಡುಗರನ್ನೇ ನಾವು ಮದುವೆ ಆಗ್ತೀವಿ, ಮದುವೆ ಆಗಲು ನಾವು ರೆಡಿ, ಖ್ಯಾತ ನಟಿ ರಮ್ಯಾ ರಚಿತಾ ರಾಮ್ ಕೂಡ ಹೇಳಿದರು. ಇಬ್ಬರು ಇನ್ನೂ ಮದುವೆ ಕೂಡ ಆಗಿಲ್ಲ. ಇಲ್ಲಿ ವಿಷಯ ಏನಪ್ಪ ಅಂದರೆ, ಖ್ಯಾತ ನಟಿ ಭರತನಾಟ್ಯ ಕಲಾವಿದೆ ಭಾವನಾ ಅವರು ಕೂಡ 40ನೇ ವಯಸ್ಸಿನಲ್ಲಿ ಒಂಟಿಯಾಗಿ ತಾಯೋಗ ಕೂಡ ತೀರ್ಮಾನ ತಗೊಂಡುಕೊಂಡಿದ್ದಾರೆ ಸ್ನೇಹಿತರೆ. ಭಾವನಾ ಇನ್ನೂ ಮದುವೆ ಆಗಿಲ್ಲ, ಆದರೆ ತಾಯಿ ಆಗಬೇಕೆಂಬ ಹಂಬಲ ಕೂಡ ಭಾವನಾರಲ್ಲಿ ಇತ್ತು. ಹೀಗಾಗಿ IVF ಇನ್ನ ವಿಂಟ್ರೋ ಫಲೀಕರಣ ಎಂದರೆ ಪ್ರಯೋಗಾಲಯ ಮೊಟ್ಟೆ ಮತ್ತು ವೀರ್ಯನೇ ಸಂಯೋಜಿಸುವ ಮೂಲಕ ಗರ್ಭ ಧರಿಸಲು ಸಹಾಯ ಮಾಡುವ ಒಂದು ಚಿಕಿತ್ಸೆ ಕೂಡ ಆಗಿತ್ತು ಸ್ನೇಹಿತರೆ. ಈ ಮೂಲಕ ನಟಿ ಸದ್ಯ 6 ತಿಂಗಳ ಗರ್ಭಿಣಿ ಕೂಡ ಆಗಿದ್ದಾರೆ. ಸದ್ಯ ಈ ವರ್ಷದ ಕೊನೆಯಲ್ಲಿ ಅವಳಿ ಮಕ್ಕಳಿಗೆ ಜನ್ಮ ಕೂಡ ನೀಡಲಿದ್ದಾರೆ ಎಂಬ ಪ್ರತಿಕ್ರಿಯೆ ನೀಡಿದ್ದಾರೆ ಸ್ನೇಹಿತರೆ. ಚಿಕ್ಕಂದಿನಿಂದ ಭಾವನಾ ಮಕ್ಕಳ ಜೊತೆ ಕೂಡ ತುಂಬ ಇಷ್ಟಪಡ್ತಿದ್ರು. ಆದರೂ ತಮ್ಮ 20ನೇ ವಯಸ್ಸಿನಲ್ಲಿ ತಾಯಿಯಾಗುವ ಯೋಚನೆ ಗಂಭೀರವಾಗಿರಲಿಲ್ಲ. 30ನೇ ವಯಸ್ಸಿನಲ್ಲಿ ಪ್ರೀತಿ ಆಕಾಂಕ್ಷೆಯಲ್ಲಿ ಇದ್ದರೂ ತಾಯಿಯಾಗುವ ಬಗ್ಗೆ ಯೋಚನೆ ಕೂಡ ಮಾಡಿರಲಿಲ್ಲ. ನಾನು ಯಾವಾಗಲೂ ಕೂಡ ಮಕ್ಕಳ ಸುತ್ತಲಿನಲ್ಲಿ ಇರುವೆ, ವಾತಾವರಣ ಅಲ್ಲಿ ಬೆಳೆದಿರುವೆ. ನನಗೆ ತಂದೆ ತಾಯಿ, ಸಹೋದರ ಸಹೋದರಿ, ಸಂಬಂಧಿಕರು, ಸ್ನೇಹಿತರು ಜೊತೆಗೆ ತುಂಬಿದ ಮನೆಯಲ್ಲಿ ನಾನು ಬೆಳೆದೆ ಅಂತ ಸ್ಪಷ್ಟವಾಗಿ ಭಾವನಾರು ಕೂಡ ಪ್ರತಿಕ್ರಿಯಿಸಿದ್ದಾರೆ ಸ್ನೇಹಿತರೆ. ಇನ್ನು ಭಾವನಾ ಅವರ 40ನೇ ವಯಸ್ಸಿನಲ್ಲಿ ತಲುಪಿದಾಗ ತಾಯಿಯಾಗಬೇಕೆಂಬ ಆಸೆ ಕೂಡ ತಡೆಯಲು ಸಾಧ್ಯವಾಗ್ತಿಲ್ಲ ಎಂದು ಭಾವನಾ ಅವರು ಇಂಗ್ಲೀಷ್ನಲ್ಲಿ ಪತ್ರಿಕೆಯನ್ನು ತಿಳಿಸಿದ್ದಾರೆ ಸ್ನೇಹಿತರ. ಮದುವೆಯಾಗಿ ಪತಿಯಿಂದ ಮಕ್ಕಳನ್ನು ಪಡೆಯುವುದು ನಮ್ಮ ದೇಶದಲ್ಲಿ ಸಂಪ್ರದಾಯ ರೀತಿಯಲ್ಲಿ ನಡೆಯುತ್ತೆ. ಆದರೆ ಭಾವನಾ ಅವರಿಗೆ ಬೇರೆ ಬೇರೆ ಕಾರಣಗಳಿಂದ ಮದುವೆಯಾಗಲು ಸಾಧ್ಯವಾಗಲಿಲ್ಲ. ಭಾವನಾ ಮೇಡಮ್ ಅವರು ಇಂಗ್ಲಿಷ್ ಪತ್ರಿಕೆಯೊಂದನ್ನು ತಿಳಿಸಿದ್ದಾರೆ ಸ್ನೇಹಿತರೆ. ಮದುವೆಯಾಗಿ ಪತ್ನಿಯೊಂದು ಮಕ್ಕಳನ್ನು ಪಡೆಯುವುದು ನಮ್ಮ ದೇಶದಲ್ಲಿ ಸಾಂಪ್ರದಾಯಿಕ ರೀತಿಯಲ್ಲಿ ನಡೆಯುತ್ತೆ. ಆದರೆ ಭಾವನಾ ಅವರಿಗೆ ಬೇರೆ ಬೇರೆ ಕಾರಣಗಳಿಂದ ಮದುವೆಯಾಗಲು ಸಾಧ್ಯವಾಗಲಿಲ್ಲ. ರಾಜಕೀಯ ರಂಗದಲ್ಲಿ ಸಕ್ರಿಯರಾಗಿದ್ದರೂ ಕೂಡ ವಿಧಾನಸಭೆ, ವಿಧಾನ ಪರಿಷತ್ತು ಭಾವನಾ ಹೆಸರು ಪ್ರಬಲವಾಗಿ ಕೇಳಿ ಬಂದರೂ ಕೂಡ ಅಂತಿಮವಾಗಿ ಸಾಧ್ಯ ಕೂಡ ಆಗಲಿಲ್ಲ. ವೈಯಕ್ತಿಕ ಆಸೆಗಳು ಈಡೇರಿಸಿಕೊಳ್ಳುವ ಭಾವನಾ ಗಮನ ಹರಿಸಿದರು. ಕೊನೆಯ IVF ಮೂಲಕ ಮಗುವನ್ನು ಪಡೆಯಲು ಭಾವನಾ ನಿರ್ಧರಿಸಿದರು. ಇದಕ್ಕೆ ಕಾರಣ ಕೆಲ ಅಡೆತಡೆಗಳು ಕೂಡ ಎದುರಾದವು ಸ್ನೇಹಿತರೆ. ಆದರೆ ಈಗ ಯಶಸ್ವಿಯಾಗಿ IF ಚಿಕಿತ್ಸೆ ಕೂಡ ಪಡೆದಿದ್ದಾರೆ ಭಾವನಾ ಅವರು. ಇನ್ನು 3 ತಿಂಗಳ ಅವಳಿ ಮಕ್ಕಳಿಗೆ ಜನ್ಮ ಕೂಡ ನೀಡಲಿದ್ದಾರೆ. ನನ್ನ ಮಕ್ಕಳಿಗೆ ತಂದೆ ಇಲ್ಲದಿರಬಹುದು, ಆದರೆ ದಯಾಳು ಪುರುಷ ನನ್ನ ಮಕ್ಕಳು ಅಂತ ಹೇಳಿ ಸುತ್ತ ಇರ್ತಾರೆ ಎಂದು ಭಾವನಾ ಕೂಡ ಸ್ಪಷ್ಟವಾಗಿ ಹೇಳಿದರು. ದಯಾಳು ಪುರುಷ ಅಂದರೆ ಕರುಣೆ ಮತ್ತು ಸಹಾನುಭೂತಿಯುಳ್ಳ ಪುರುಷ ಎಂದರ್ಥ ಕೂಡ ಸ್ಪಷ್ಟನೆಯನ್ನು ನೀಡಿದ್ದಾರೆ ಸ್ನೇಹಿತರೆ. ಇನ್ನು ಭಾವನಾ ಅವರವರ ಮೂಲ ಹೆಸರು ನಂದಿನಿ ಅಂತ. ಚಿತ್ರರಂಗಕ್ಕೆ ಬಂದ ಮೇಲೆ ತಮ್ಮ ಹೆಸರನ್ನು ಭಾವನಾ ಎಂದು ಬದಲಾಯಿಸಿಕೊಂಡಿದ್ದಾರೆ. ಇನ್ನು ನಿರ್ದೇಶಕ ಬರಗೂರು ರಾಮಚಂದ್ರಪ್ಪ ಅವರು ಅನೇಕ ಸಿನಿಮಾಗಳಲ್ಲಿ ಭಾವನಾ ಕೂಡ ನಟಿಸಿದ್ದಾರೆ. ಕಲಾತ್ಮಕ ಸಿನಿಮಾಗಳ ಅಭಿನಯಕ್ಕೆ ಅನೇಕ ಪ್ರಶಸ್ತಿಗಳ ಮೂಡಿಗೇರಿಸಿಕೊಂಡಿದ್ದಾರೆ. ಬರಗೂರು ರಾಮಚಂದ್ರಪ್ಪ ಅವರ ನಿರ್ದೇಶನದ ಶಾಂತಿ ಸಿನಿಮಾದಲ್ಲಿ ಏಕವ್ಯಕ್ತಿ ಪ್ರದರ್ಶನವನ್ನು ಭಾವನಾ ಕೂಡ ನೀಡಿದ್ದಾರೆ ಸ್ನೇಹಿತರೆ. ಈ ಸಿನಿಮಾ ಜನರ ಮೆಚ್ಚುಗೆ ಮತ್ತು ಪ್ರಶಸ್ತಿ ಎರಡು ಗಳಿಸಿದೆ.
ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ದಾಖಲೆ ಕೂಡ ಆಗಿದೆ. 1996ರಿಂದ ಸಿನಿಮಾ ರಂಗದಲ್ಲಿ ದಾಖಲೆಯಾದ ಈ 30ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾರೆ ಭಾವನಾ ಅವರು. ಕನ್ನಡ ಸಿನಿಮಾ ಪ್ರೇಕ್ಷಕರ ಮೆಚ್ಚುಗೆ ಕೂಡ ಗಳಿಸಿದ್ದಾರೆ. ಇನ್ನು ನಿರ್ದೇಶಕ ಕೊಡ್ಲು ರಾಮಕೃಷ್ಣ ಅವರು ನಂದಿನಿ ಹೆಸರನ್ನು ಭಾವನಾ ಎಂದು ಬದಲಾಯಿಸಿ ಚಿತ್ರರಂಗಕ್ಕೆ ಭಾವನಾ ಹೆಸರಿನ ಮೂಲಕ ಪರಿಚಯಿಸಿದ್ದಾರೆ ಸ್ನೇಹಿತರೆ. ತುಳು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಕಾಲಿಟ್ಟ ಭಾವನಾ ಅವರು ಚಂದ್ರಮುಖಿ, ಪ್ರಾಣಸಖಿ ಸೇರಿದಂತೆ ಅನೇಕ ಚಿತ್ರಗಳಲ್ಲಿ ಕೂಡ ನಟಿಸಿ ಗಮನ ಕೂಡ ಸೆಳೆದಿದ್ದಾರೆ. ಭಾವನಾ ನೀ ಮುಡಿದ ಮಲ್ಲಿಗೆ, ಕಾಮ, ಭಾಗೀರಥ ಸಿನಿಮಾಗಾಗಿ 3 ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಬಾಲಿವುಡ್ ಸಿನಿಮಾಗಳಲ್ಲಿ ನಟಿಸಬೇಕೆಂಬ ಆಸೆಯಿಂದ ಭಾವನಾ ಮುಂಬೈಗೆ ಕೂಡ ಹಾರಿದ್ದಾರೆ. ಬಾಲಿವುಡ್ ಸಿನಿಮಾ ಫ್ಯಾಮಿಲಿಯಲ್ಲಿ ಅಮಿತಾಬ್ ಬಚ್ಚನ್ ಜೊತೆ ಕೂಡ ನಟಿಸಿದ್ದಾರೆ ಸ್ನೇಹಿತರ. ನಟಿಯಾಗಿ ಮಾತ್ರವಲ್ಲ, ರಾಜಕೀಯಕ್ಕೆ, ಸಾಮಾಜಿಕ ಕಾರ್ಯಕ್ರಮಗಳಲ್ಲೂ ಅವರು ತೊಡಗಿಕೊಂಡಿದ್ದಾರೆ. ಸದ್ಯ ಭಾವನಾ ರಾಮಣ್ಣ ಅವರು ಈಗ ನಿರ್ಧಾರಕ್ಕೆ ನಟಿಯರು ಕೂಡ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಇನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಅನಿಸಿಕೆಗಳು ಏನಂತ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಬೈ, thank you. ಮತ್ತು ಇನ್ನೂ ಒಂದು ರಿಕ್ವೆಸ್ಟ್ ಕೂಡ, ಸಪೋರ್ಟ್ ಮಾಡೋದನ್ನು ಮರಿಬೇಡ ಅಂತ ದಯವಿಟ್ಟು ನಿಮ್ಮ ಹತ್ರ ಕೋರ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಗುಡ್ ಬೈ, ಎಲ್ಲರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. Thank you.